ನಮಸ್ಕಾರ ಸ್ನೇಹಿತರೆ, ಸಿದ್ಧಾರ್ಥನನ್ನು ಸಾಯಿಸಿ chandrika ವಿದೇಶಕ್ಕೆ ಹೊರಟಿದ್ದಾಳೆ. ಏನು ಅಂತ ಹೇಳ್ತೀವಿ ಈ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿ ಇದೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ.
ಹೌದು, Agnisakshi ಧಾರಾವಾಹಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ ಸ್ನೇಹಿತರೆ. ಆದರೆ ಇತ್ತೀಚೆಗೆ ರೋಚಕ ತಿರುವನ್ನು ಪಡೆದುಕೊಂಡು ದಿನೇ ದಿನೇ ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಚಂದ್ರಿಕಾಳ ಕುತಂತ್ರ ಎಲ್ಲರಿಗೂ ಗೊತ್ತಾಗುತ್ತೆ. ಮನೆಯವರೆಲ್ಲ ನಿಮ್ಮನ್ನು ಹುಡುಕಿಕೊಂಡು ಬರ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ತನು ಚಂದ್ರಿಕಾಗೆ ಕೊಡ್ತಾಳೆ. ತನು ಕೊಟ್ಟ ಸುಳುವಿನ ಮೇರೆಗೆ chandrika ಅಲರ್ಟ್ ಆಗಿ ಎಸ್ಕೇಪ್ ಆಗಿದ್ದಾಳೆ. ಇತ್ತ ಮುರುಘ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ. ಪೊಲೀಸರ ಹೆದರಿಕೆಗೆ ಮುರುಘ chandrika ಇರೋ ಮನೆ ತೋರಿಸಿದ್ದಾನೆ. ಇವೆಲ್ಲದರ ಸುಳುವಿನ ಮೇರೆಗೆ chandrika ಮನೆಯಲ್ಲಿ ಇರೋದಿಲ್ಲ. chandrika ಇರೋ ಮನೆಯನ್ನು ಚೆಕ್ ಮಾಡಿದಾಗ chandrika ಇಲ್ಲದಿರೋದನ್ನು ನೋಡಿ ಅಖಿಲ್ ಪೊಲೀಸರಿಗೆ ಬೈತಾನೆ, ಇಷ್ಟು ದಿನ ಆದರೂ ಚಂದ್ರಿಕಾನ ಹಿಡಿಯೋಕೆ ಆಗಲಿಲ್ವಲ್ಲ ಅಂತ. ಆದರೆ ಪೊಲೀಸರು ನಾವು ಅಲ್ಲಿಗೆ ಬರೋ ವಿಚಾರವನ್ನು ಪ್ರತಿ ಸಾರಿನೂ ಯಾರೋ ಅವಳಿಗೆ ಇನ್ಫಾರ್ಮ್ ಮಾಡ್ತಿದ್ದಾರೆ ಅಖಿಲ್ ಅಂತ ಹೇಳ್ತಾರೆ. ಇತ್ತ chandrika ತನ್ನ ಸೇಫ್ಟಿಗೋಸ್ಕರ ಮನೆಯಿಂದ ತಪ್ಪಿಸಿಕೊಂಡು ಬಂದು ಬೀದಿ ಬೀದಿ ಸುತ್ತುತ್ತಿದ್ದಾಳೆ. ಸೇಫ್ ಆಗಿರೋ ಜಾಗವನ್ನು ನಾನು ನೋಡ್ಕೋಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಿದ್ದಾಳೆ. ಹಾಗಾದರೆ ಆ ಪ್ಲಾನ್ ಏನು ಅಂತ ಹೇಳ್ತೀವಿ ಕೇಳಿ ಸ್ನೇಹಿತರೆ. ಹೌದು, chandrika ಅಂದುಕೊಂಡಂತೆ ವಾಸುದೇವನ ಸಂಪೂರ್ಣ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡಿಕೊಂಡು ಮನೆಯವ್ರನ್ನೆಲ್ಲ ಬೀದಿ ಪಾಲು ಮಾಡ್ತಾಳ, ಅಥವಾ ಸಿದ್ಧಾರ್ಥನನ್ನು ಅಂತ್ಯಗೊಳಿಸಿ ವಿದೇಶಕ್ಕೆ ಹೋಗ್ತಾಳ, ಅಥವಾ ಸಿದ್ಧಾರ್ಥ್ಗೆ ಬಿಡುಗಡೆ ಭಾಗ್ಯ ಸಿಗುತ್ತಾ, ಇಲ್ಲ ಅಂದರೆ ಚಂದ್ರಿಕಾನೇ ಮತ್ತೆ ಪೊಲೀಸರ ಬಲೆಗೆ ಸಿಕ್ಕಿಬೀಳ್ತಾಳ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ CTV Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.